ನವಲಗುಂದ ಪಟ್ಟಣದ ಗಾಂಧಿ ಮಾರುಕಟ್ಟೆಯ ರಾಮ ರಹೀಮ ಬೀದಿ ಬದಿ ವ್ಯಾಪಾರಿಗಳ ಸಂಘ ನವಲಗುಂದ ಉದ್ಘಾಟನಾ ಸಮಾರಂಭ ನಡೆಯಿತು. ಭಾರತ ರತ್ನ ಡಾಕ್ಟರ್ ಎಪಿಜೆ ಅಬ್ದುಲ್ ಕಲಾಂ ವೇದಿಕೆ, ಗವಿಮಠದ ಶ್ರೀ ಬಸವಲಿಂಗ ಸ್ವಾಮಿಗಳು, ಪರಮ ಪೂಜ್ಯ ಅಜಾತ ನಾಗಲಿಂಗ ಸ್ವಾಮಿ ಮಠದ ಶ್ರೀ ವೀರೇಂದ್ರ ಸ್ವಾಮಿಗಳು, ಮುಸ್ಲಿಂ ಸಮಾಜದ ಗುರುಗಳಾದ ಸೈಯದ್ ಅಮಾನುಲ್ಲಾ ಕಾಜಿ ಸಾನ್ನಿಧ್ಯವನ್ನು ವಹಿಸಿದರು. ಅಧ್ಯಕ್ಷತೆಯನ್ನು ರಾಮ್ ರಹೀಂ ಬೀದಿ ಬದಿ ವ್ಯಾಪಾರಿಗಳ ಸಂಘದ ಅಧ್ಯಕ್ಷ ಶ್ರೀ ಬಾಬುಷಾ ಮಕಂದಾರ್ ವಹಿಸಿದರು. ಶಾಸಕ ಎನ್ಎಚ್ ಕೋನರೆಡ್ಡಿ ಸಸಿಗೆ ನೀರಾಕುವ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ನಂತರ ಮಾತನಾಡಿದ ಶಾಸಕ, ರಾಮ್ ರಹೀಂ ಬೀದಿ ಬದಿ ಸಂಘದವರಿಗೆ ನಮ್ಮ ಸರ್ಕಾರದಿಂದ ಏನೇ ಅನುದಾನ ಬರಲಿ, ಅದನ್ನ ನೀವು ಸದುಪಯೋಗ ಪಡಿಸಿಕೊಳ್ಳಿ. ಅದಕ್ಕೆ ನಾನು ನನ್ನ ಕೈಯಿಂದ ಎಷ್ಟು ಸಾಧ್ಯವೋ ಅಷ್ಟು ಸಹಾಯವನ್ನ ಮಾಡ್ತೇನೆ ಅಂತ ಹೇಳಿದರು. ನಗರದ ವಸತಿ ಸಚಿವರಾದಂಥ ಬಿಜೆಡ್ ಜಮೀರ್ ಅಹಮದ್ ಖಾನ್ 29/1/2024ರಂದು ಆಗಮಿಸುತ್ತಿದ್ದಾರೆ ಮತ್ತು ರಾಜ್ಯದ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಸಿದ್ದರಾಮಯ್ಯರವರು ಕೂಡ ಆಗಮಿಸುತ್ತಿದ್ದು, ಅವರ ಸಮ್ಮುಖದಲ್ಲಿ ಆಶ್ರಯ ಬಡಾವಣೆಯಲ್ಲಿ ಒಂದನೇ ಹಂತದಂತೆ 1500 ಮನೆಗಳ ಹಕ್ಕುಪತ್ರವನ್ನು ನೀಡುತ್ತೇವೆ. ನಂತರ ಎರಡನೇ ಹಂತವಾಗಿ 1500 ಬಡಾವಣೆಗಳ ಹಕ್ಕುಪತ್ರವನ್ನು ವಿತರಿಸಲಾಗ್ತದೆ. ಇಷ್ಟೇ ಅಲ್ಲದೆ ಇನ್ನು 39 ಎಕರೆ ಹೊಲ ಖರೀದಿಸುತ್ತಿದ್ದೇವೆ. ನವಲಗುಂದದಲ್ಲಿ ಯಾರು ಮನೆ ಇಲ್ಲದವರು ಇರಬಾರದು. ನಾನು ಜನನಾಯಕನಲ್ಲ, ಜನಸೇವಕ ಎಂದು ಕಾರ್ಯಕ್ರಮದಲ್ಲಿ ತಿಳಿಸಿದರು. ಶಾಸಕರಿಗೆ ಸನ್ಮಾನಿಸಲಾಯಿತು ಮತ್ತು ಸೈಯದ್ ಅಮಾನುಲ್ಲಾ ಹಾಜಿ ಶರಣು ಯಮನೂರ್ ಅವರಿಗೂ ಸನ್ಮಾನಿಸಲಾಯಿತು. ಶಾಲೆಯ ಮಕ್ಕಳಿಂದ ಮನೋರಂಜನಾ ಮತ್ತು ಜಾದುಗಾರ ವಿಕ್ಕಿಯವರಿಂದ ಜಾದು ಡೊಳ್ಳಿನ ಪದ ಹಾಗೂ ಗೀಗಿ ಪದ ಕಲಾ ವಿವಿಧ ಕಾರ್ಯಕ್ರಮ ನಡೆಯಿತು. ಮುಖ್ಯ ಅತಿಥಿಗಳಾಗಿ ಬಸವರಾಜಂ ಪುರಸಭೆಯ ಮಾಜಿ ಅಧ್ಯಕ್ಷರಾದ ಮೋದಿನ್ ಸಾಬ್ ಶಿರೂರ್ ಮತ್ತು ಶ್ರೀಮತಿ ಸಾವಿತ್ರಿ ಪೂಜಾರ್, ಡಾಕ್ಟರ್ ಅಬ್ದುಲ್ ರಜಾಕ್ ನದಾಫ್, ಡಾಕ್ಟರ್ ಎಪಿಜೆ ಅಬ್ದುಲ್ ಕಲಾಂ ಸಂಘದ ಅಧ್ಯಕ್ಷ ರಿಯಾಜ್ ನಾಸಿಪುಡಿ, ಶಿವು ಚಲ್ವಾದಿ, ಮಹಬೂಬ್ ಸಾಬ್ ಯರಗುಪ್ಪಿ, ಸಿರಾಜುದ್ದೀನ್ ಧಾರವಾಡ, ಸಮುದಾಯ ಸಂಘಟಕರು, ಪುರಸಭೆ ಜಗದೀಶ್ ಹೂಗಾರ್, ಕುಮಾರಿ ಗಂಗಮ್ಮ ಕೋಟ್ಯಾಳ್, ಕಾಜಾ ಸಾಬ್ ಹಂಚನಾಳ್, ಅಲ್ಲಾ ಸಾಬ್ ಕಲಕುಟ್ರಿ ವೇದಿಕೆಯ ಮೇಲೆ ಇನ್ನೂ ಹಲವರು ಉಪಸ್ಥಿತರಿದ್ದರು. ರಾಜಾ ಸಾಬ್ ಸಿರ್ಕೋಳ್, NKS TV4, Navalgund.
ನೀವೆಲ್ಲರೂ ಬಸ್ ಫ್ರೀ ಓಡಾಡ್ತಿರಲ್ಲ, ಏನೇನೋ ಒಂದು ಕೈ ಎತ್ತಿರೋದ ಒಬ್ಬರ ರೊಕ್ಕ ಕೊಡೋದು ಬಸ್ಸಿಗೆ ಸಾಧ್ಯನೇ ಇಲ್ಲ. ಕರೆಂಟ್ ಬಿಲ್ ಫ್ರೀ ಆಗ್ತಿದೆ. ತಿಂಗಳ 2000 ಬರ್ತದೆ. ಇಷ್ಟೆಲ್ಲ ಕೆಲಸಗಳು ಮಾಡಿ ನಾನು ಏನು ಕೇಳಂಗಿಲ್ಲ ನಿಮ್ಗೆ, ನಿಮ್ಮ ಆಶೀರ್ವಾದ ಒಂದೇ ಕೇಳೋದು. ನಾ ಮೇಲೆ ನಾನು ಬಹಳ ದೊಡ್ಡದಂತ ತಿಳ್ಕೊಂಡಿಲ್ಲ, ಒಬ್ಬ ಜನಸೇವಕನಾಗಿ ಸೇವೆ ಮಾಡ್ತಕ್ಕಂಥದ್ದು. ಈ ಮನೆ ಕಟ್ಟಬೇಕಂತ ತಿಳ್ಕೊಂಡು ಹೇಳಿ ನಾ ಏನು ಡೊಂಗಿ ಮಾಡಂಗಿಲ್ಲ, ಹೃದಯದಲ್ಲಿದೆ. ಮತ್ತೆ ಇಷ್ಟಕ್ಕಾಗಲ್ಲ ಮತ್ತೆ 39 ಎಕರೆ ಖರೀದಿ ಮಾಡಕತ್ತೇನೆ. ಯಾರು ನಾವು ಮನೆಯಿಂದ ಇರಬಾರ್ದು. ಕೆಲವು ಮಂದಿ ಆಗಿದ್ದಕ್ಕೆ ಮತ್ತೆ ನೀವು ತಲೆ ಕೆಡಿಸ್ಕೊಂಡು ಮತ್ತೆ ಜಾಗ ಇಲ್ಲ. ನಂದು ಯೋಜನೆ ಇದೆ. ಶರಣು ಎಮ್ಮೂರವರೆಗೂ ಒಂದು ಹಾಕ್ಯಾವ್ರ. ನಿಂದ ಐತನ ಕೆಟ್ಟ ಸರ್ಕಾರ ಏ ಟೋಟಲ್ ಕೆಟ್ಟ ಇದೆ.
ಮಾಡೋಣ. ನಾನು ಹೇಳ್ತಕ್ಕಂಥದ್ದು, ಈಗ ಬಸ್ಸಿಗೆ ಅಜಾತ ನಾಲಿಂಗೇಶ್ವರ ಅಜ್ಜನ ಹೆಸರು ಇರಬೇಕು ಅಂತ ಹೇಳಿದ್ರು. ಹಿಂದೆ ಸರ್ಕಾರ ಪರ್ಮಿಷನ್ ಕೊಡಲಿಲ್ಲ. ನಾನು ಆ ಆರೋಗ್ಯ ಇದ್ದಾಗ ಸ್ಟಿಕ್ಕರ್ ನಾನು ಪ್ರಿಂಟ್ ಮಾಡಿ ಹಚ್ಚಿಬಿಟ್ಟೆ, ಏನ್ ಬೇಕಾದ್ರೆ ಸರ್ಕಾರದಾಗ ನಡೆಸ್ಬೇಕಂದ್ರೆ ಸರಿಯಪ್ಪ, ಸರ್ಕಾರದಾಗ ನಡೆಸ್ಬೇಕಂದ್ರೆ ಬೇಕಾದ್ ಮಾಡ್ಲಿಕ್ಕೆ ಸಾಧ್ಯ ಇದೆ. ಅಂತ ಪ್ರಯತ್ನವನ್ನ ನಿಮ್ಮ ಆಶೀರ್ವಾದದಿಂದ ಮಾಡೇನಿ. ಇನ್ನೂ ಮಾಡ್ತಕ್ಕಂಥದ್ದು ಬಹಳ ಇದೆ. ಕಲಾವಿದರಿಗೆ ಅವಕಾಶ ಕೊಡಬೇಕು ಅಂತ ಹೇಳಿ ನಾನು ಹೆಚ್ಚು ಮಾತಾಡ್ದನ ನಿಮ್ಮ ಸೇವೆಯನ್ನ ಮಾಡ್ಲಿಕ್ಕೆ 24x7 ಕೆಲಸ ಮಾಡ್ತೇನೆ. ನಾನು ಅಲ್ಲಿ ಹೋಗ್ಬೇಕು ಇಲ್ಲಿ ಹೋಗ್ಬೇಕು ಏನು ವಿಚಾರ ಮಾಡಂಗಿಲ್ಲ. ನಾನು ಸೇವೆ ಮಾಡ್ತಕ್ಕಂಥದಕ್ಕೆ ನಿಮಗೂ ಗೊತ್ತಿದೆ. ಬೆಳಗ್ಗೆ ಎಲ್ಲ ಚಾ ಕುಡಿತಿರ್ತೀನಿ, ನನಗೊಂದು ಚಾ ಕೊಡುತ್ತೀರಿ. ಎಲ್ಲರೂ ಪುರಿ ತಿಂತಿರ್ತೀನಿ, ನನಗೊಂದು ಪುರಿ ತಿನ್ನಿಸ್ತೀರಿ. ಅದಕ್ಕೆ ಅಂತ ವ್ಯವಸ್ಥೆಗೆ ಕಾರಣೀಕರ್ತರಾದಂಥವ್ರು ತಾವು ಅನ್ನುವಂಥ ಮಾತನ್ನು ಹೇಳಿ ನಾನು ಎಷ್ಟು ಕೃತಜ್ಞತೆ ಹೇಳಿದ್ರು ಕೂಡ ಕಡಿಮೆ. ಯಾಕಂದ್ರೆ ಈ ಬಾರಿ ನನಗೆ 86,099 ಓಟ್, 22,199 ಲೀಡ್. ಅದಕ್ಕೆ ಕಾರಣ ಅಂದ್ರೆ ನೀವು. ಅದಕ್ಕೆ ಈ ಸಂಘದವ್ರಿಗೆ ಒಂದು ಹೇಳ್ಬಿಡ್ತೇನೆ, ಒಂದ್ ಆತು ಬಿಡ್ತು ಅಂತ ತಲೆ ಕೆಡ್ಸ್ಕೋಬಾರ್ದು. ಏನಾಯ್ತು ಏನಾಗ್ಲಿ ಬೆನ್ನತ್ರಿ ಕೆಲಸಗಳು ಆಗ್ತದೆ. ಮೊನ್ನೆ ಶಿವನ ಕಾರ್ಯಕ್ರಮಕ್ಕೆ ಬರಕ್ಕಾಗಲಿಲ್ಲ, ಅನಿವಾರ್ಯ ಪ್ರಸಂಗ ಬರ್ತೈತಿ. ಆದ್ರೂ ಕೂಡ ಬೆಂಗಳೂರಾಗ 2 ದಿವಸ ಇರ್ತೇನೆ, 5 ದಿವಸ ನವಲಗುಂದ ತಾಲೂಕಿನಾಗ ಇರ್ತೇನೆ. ಅದಕ್ಕೆ ತಮ್ಮೆಲ್ಲರ ಆಶೀರ್ವಾದ ಇದೇ ರೀತಿ ಇರ್ಲಿ. ಈ ಸಂಘಕ್ಕೆ ನಿಮ್ಗೆ ಏನೇನ್ ಬೇಕು ಬೀದಿ ವ್ಯಾಪಾರಸ್ಥರಿಗೆ ಒಂದು ಕಿವಿ ಮಾತು ಹೇಳಬೇಕಾಗಿದೆ. ನಿಮ್ಗೇನೋ ಇಲ್ಲೆಲ್ಲ ಅಂಗಡಿ ಕಿತ್ತು ನಿಮ್ಗೆ ಹೊರಗೆ ಹಾಕಿದ್ರು, ಆ ಟೈಮ್ದಾಗ ನಾನೇ ಒಳಗೆ ಕರ್ಕೊಂಡ್ ಬಂದೆ. ಈಗ ಎಲ್ಲಾನು ನನ್ನ ಮೇಲೆ ನೀವು ಮಾಡಕತ್ತೀರಿ. ಸ್ವಲ್ಪ ಇನ್ನೂ ಸೆನ್ಸ್ ಹಚ್ಕೊಲ್ಲ, ಏನಾಗತ್ತಿ? ಎಲ್ಲಾರು ರೋಡಿಗೆ ಬರ್ತೀನಿ. ದಯವಿಟ್ಟು ಅದನ್ನ ಮಾಡಬೇಡ್ರಿ ಅಂತ ಮನವಿ ಮಾಡ್ತೇನೆ. ಯಾಕಂದ್ರೆ ಗಾಡಿಗಳು ಓಡಾಡ್ಲಿ, ಎತ್ತು ಓಡಾಡ್ಲಿ, ಅವ್ರು ಸಹಕಾರ ಮಾಡ್ಬೇಕು. ಇದಕ್ಕೆ ಬಹಳ ಜನ ನನಗೆ ಇಲ್ಲಿ ಹೋಗುವಂತ ಹೇಳ್ತಿರ್ತಾರೆ, ನೀನೇ ತಪ್ಪು ಮಾಡಿಬಿಟ್ಟಿ ಅಂತೇಳಿ. ನನ್ನ ನೀವು ಒಳಗೆ ಹೊರಗೆ ಬಂದ್ರೆ ನನ್ ಬೇಸರ ಆಗತ್ತೆ. ಅದಕ್ಕೆ ಮೊನ್ನೆ ಎಲ್ಲ ನಮ್ಮ ಯುವಕ ಸ್ನೇಹಿತರು ಬಂದಾಗ ಅವ್ರಿಗೆಲ್ಲರಿಗೂ ಕರೆ ಹೇಳಿ, ಆ ರೀತಿ ಮಾಡ್ಬೇಕಪ್ಪ, ಒಳ್ಳೇದಲ್ಲ, ನೀವೆಲ್ಲ ಸರಿ ತಿಂದು ಕಟ್ಕೊರೇನು ಅಂತ ಮಾತನ್ನ ಹೇಳಿದೆ. ಅಕಸ್ಮಾತ್ ಅವತ್ತು ಮಾರ್ಕೆಟ್ ಖರ್ಚು ಮಾಡ್ತೀವಿ ಅಂದ್ರು, ಕಟ್ಟಕ್ಕೆ ಯಾವ್ದು ದುಡ್ಡಿಲ್ಲ ಏನಿಲ್ಲ, ಸುಳ್ಳಾದ್ರೆ ಕಡಿಬಿಟ್ರು. ಆದ್ರೂ ಕೂಡ ಏನೋ ಪ್ರಯತ್ನ ಮಾಡಿ ಹಂತ ಹಂತವಾಗಿ ಕಟ್ಟಲಿಕ್ಕೆ ಅದು ಕೂಡ ಪ್ರಯತ್ನ ಮಾಡ್ತೇನೆ ಅನ್ನುವಂತ ಮಾತನ್ನು ಹೇಳಿ ಹೊಸ ವರ್ಷದ ಶುಭಾಶಯಗಳನ್ನು ತಿಳಿಸಿ ತಮಗೆಲ್ಲರಿಗೂ ಶುಭ ಕೋರಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್.